ಐವರ ಕಂಡಾಪುರದಲ್ಲಿ ಶ್ರೀ ಗಜಕರುಣ ಗೆಳೆಯರ ಬಳಗದಿಂದ ಹದಿನೈದನೇ ವರ್ಷದ ಗಣೇಶೋತ್ಸವ. ಐವರ ಕಂಡಾಪುರದಲ್ಲಿ ಶ್ರೀ ಗಜಕರುಣ ಗೆಳೆಯರ ಬಳಗದ ಶರತ್ ಮತ್ತು ನವೀನ್ ಸ್ನೇಹಿತರ ತಂಡದ ವತಿಯಿಂದ ಹದಿನೈದನೇ ವರ್ಷದ ಅದ್ದೂರಿ ಗಣೇಶೋತ್ಸವ ಸಮಾರಂಭ ಏರ್ಪಡಿಸಲಾಗಿತ್ತು. ಸಮಾಜ ಸೇವಕ ಅಜಯ್ ಅವರು ಆಗಮಿಸಿ ಪೂಜೆ ಸಲ್ಲಿಸಿದರು. ಐವರ ಕಂಡಾಪುರದಲ್ಲಿ ಹದಿನೈದನೇ ವರ್ಷದ ಗಣೇಶೋತ್ಸವ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಆಯೋಜನೆ, ಸಮಾಜ ಸೇವಕ ಅಜಯ್ ಭಾಗಿ, ಶರತ್ ಮತ್ತು ನವೀನ್ ನೇತೃತ್ವದಲ್ಲಿ ಗಣೇಶೋತ್ಸವ ಆಯೋಜನೆ. ಬಳಿಕ ಮಾತನಾಡಿದ ಸಮಾಜ ಸೇವಕ ಅಜಯ್, ಈ ಭಾಗದ ಯುವಕರೆಲ್ಲ ಸೇರಿ ಅದ್ದೂರಿ ಗಣೇಶೋತ್ಸವ ಮಾಡಿ ಪೂಜೆ ಸಲ್ಲಿಸಿ ವಿವಿಧ ಸ್ಪರ್ಧೆಗಳನ್ನ ಮಾಡಿ ವಿಜೇತರಿಗೆ ಬಹುಮಾನ ಕೊಟ್ಟಿರೋದು ಒಳ್ಳೆಯ ಕೆಲಸ. ದೇವರು ನಿಮಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಇನ್ನೂ ಒಳ್ಳೆಯ ಕೆಲಸವನ್ನ ಹಮ್ಮಿಕೊಳ್ಳಿ ಅಂತ ಶುಭ ಕೋರಿದ್ರು.
ಇಲ್ಲಿ ಒಂದು ಸರ್ ಇಲ್ಲಿ ಸರ್ ಇಲ್ಲಿ ನಮ್ಮ ಊರಲ್ಲಿ ಒಂದು ಸುಮಾರು ಒಂದು ಒಂದು ಹದಿನೈದು ವರ್ಷ ಗಣೇಶ ಇದು ಮಾಡ್ಕೊಂಡ್ ಬರ್ತಾ ಇದಾರೆ ಇವರು. ಈ ನಮ್ಮ ಹುಡುಗರು ತುಂಬಾ ಚೆನ್ನಾಗಿ ಮಾಡ್ಕೊಂಡ್ ಬರ್ತಾ ಇದಾರೆ ಇಲ್ಲಿ. ಅದಕ್ಕೆ ನಾವೇನೋ ನಮ್ ನಮ್ಮ ಕೈಲಾಗಿ ಸಹಾಯ ಮಾಡಿ ಒಳ್ಳೆ ಇದು ಮಾಡೋಣ ಅಂತ ಇದು ಮಾಡ್ತಾ ಇದೀವಿ ಸರ್. ನಾವು ಒಂದು ಒಂದು ಹದಿನೈದು ಹದಿನೈದು ವರ್ಷ ಮಾಡ್ತಾ ಇದ್ದಾರೆ ಸರ್, ಹದಿನೈದು ವರ್ಷ ಮಾಡ್ತಾ ಇದ್ದಾರೆ. ಡಿ ಜೆ ಇದೆ, ಮತ್ತೆ ಅಮಟೆ ಕಾರ್ಯಕ್ರಮ ಇದೆ, ಮತ್ತೆ ಊರಲ್ಲಿ ಎಲ್ಲ ಇದು ಮಾಡಿಬಿಟ್ಟು ಮೆರವಣಿಗೆ ಮಾಡ್ಬಿಡ್ತಾರೆ. ಈಗ ಒಳ್ಳೆ ಒಳ್ಳೇದಾಗ್ಲಿ.
ಈ ಸಂದರ್ಭದಲ್ಲಿ ಸ್ಪರ್ಧೆಯಲ್ಲಿ ವಿಜೇತರಾದಂತವರಿಗೆ ಬಹುಮಾನ ನೀಡಲಾಗಿದೆ. ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಾಗೂ ಮುತ್ತಿನ ಪಲ್ಲಕ್ಕಿಯಲ್ಲಿ ಗಣೇಶನನ್ನ ಕೂರಿಸಿ ಮೆರವಣಿಗೆ ಮಾಡೋದ್ರ ಮುಖೇನ ವಿಸರ್ಜಿಸಲಾಗಿದೆ ಹಾಗೂ ಡಿಜೆಯನ್ನು ಕೂಡ ಮಾಡಲಾಗಿದೆ.
ಕಣ್ಪುರ ಆದಿಜಾಂಬ ಸೇವಾ ಸಂಘದ ವತಿಯಿಂದ ಸುಮಾರು ಹದಿನೈದು ವರ್ಷದಿಂದ ಶ್ರೀ ಗಣೇಶ ಮಹೋತ್ಸವನ ವಿಜೃಂಭಣೆಯಿಂದ ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ಶರತ್ತೆ, ಬಸ್ ಸ್ಟಾಪ್ ಕಂಡ ಟೂ ವೀಲರ್ ಯಾರನ್ನ ಒಬ್ಬನ್ ಕಳ್ಸಲ್, ಕಾರ್ ಬರ್ತದೆ.
ಈ ಸಲಿನೂ ಸಹ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರುಗಳ ಸಹಾಯದಿಂದ ಹಾಗೂ ಗ್ರಾಮಸ್ಥರ ಎಲ್ಲರ ಸಹಾಯದಿಂದನೂ ವಿಜೃಂಭಣೆಯಿಂದ ಮಾಡ್ತಿದ್ದೀವಿ. ದಯವಿಟ್ಟು ಎಲ್ಲ ಸಹಕಾರ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದ. ಗೋವಿಂದರಾಜ್ ಅಂತ ಆದಿಜಾಂಬ ಸೇವಾ ವರ್ಷದಿಂದ ಮಾಡ್ತಾ ಇದೀವಿ ಸರ್. ಈಗ ಪ್ರತಿ ವರ್ಷನೂ ಅನ್ನದಾನ ಕಾರ್ಯಕ್ರಮ ಇರ್ತದೆ. ಬೆಳಿಗ್ಗೆ ಒಂದು ಐವತ್ತು ಕೆಜಿ, ಮತ್ತೆ ಮಧ್ಯಾಹ್ನ ಒಂದು ಐವತ್ತು ಕೆಜಿ, ಮತ್ತೆ ಬಿಡುವಾಗ ಒಂದು ನೂರು ಕೆಜಿ ಅನ್ನದಾನ ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ. ನಾವು ಬೆಳಿಗ್ಗೆ ಇಟ್ಟು ಸಾಯಂಕಾಲ ಒಂದೇ ದಿನ ಬಿಟ್ಬಿಟ್ಟು ಖರ್ಚು ವೆಚ್ಚಗಳನ್ನ ತುಂಬಾ ಮಾಡಬಾರ್ದಂತ ಒಂದೇ ದಿನದಲ್ಲಿ ಸಿಂಪಲ್ ಆಗಿ ಮಾಡಿ ಮುಗಿಸುವಂತ ಒಂದು ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ.
ನನ್ನ ಹೆಸರು ಜಡೆ ಮುನಿಯಪ್ಪ ಅಂತ ಹೇಳ್ಬಿಟ್ಟು. ಇಲ್ಲಿ ಐವರಕಂಠಪುರದಲ್ಲಿ ಸುಮಾರು ಒಂದು ಆ, ಇಪ್ಪತ್ತೈದು ವರ್ಷದಿಂದ ತುಂಬಾ ವಿಜೃಂಭಣೆಯಿಂದ ಗಣೇಶನ್ ಮಾಡ್ತಾ ಇದ್ದೀವಿ.
Twenty five days, twenty five
ಇಲ್ಲಿ ಬಹಳ ಚೆನ್ನಾಗಿ ಎಲ್ಲ ಒಗ್ಗಟ್ಟಿನಿಂದ ಯುವಕರು ಎಸ್ ಸಿ ಕಾಲೋನಿಯಲ್ಲಿ, ನಮ್ಮ ದಲಿತರ ಕಾಲೋನಿಯಲ್ಲಿ ಚೆನ್ನಾಗಿ ಮಾಡಿ ಆ, ವಿಜೃಂಭಣೆಯಿಂದ, ತುಂಬಾ ವಿಜೃಂಭಣೆಯಿಂದ ಮಾಡ್ತಾರೆ.
C ಕಾಲೋನಿಯಲ್ಲಿ.
ಆಮೇಲೆ ಯಾವುದೇ ಗಲಾಟೆ ಗಲಭೆ ಅಂತ ಯಾವುದೇ ತರ ಅವಕಾಶ ಇಲ್ದಿದ್ದಂಗೆ ಹುಡುಗರು ಎಲ್ಲ ಯೂತ್ಸು ತುಂಬಾ ಚೆನ್ನಾಗಿ ವಿದ್ಯಾವಂತರು, ಹಾಗೇನೆ ಬುದ್ಧಿವಂತರು ಅವ್ರೆ. ಈ ಗಣೇಶನ ವಿಸರ್ಜನೆ ಕಾರ್ಯಕ್ರಮನ ಬಹಳ ಯಶಸ್ವಿಯಾಗಿ ನಡೆಸ್ಕೊಂಡು ಯಾವುದೇ ತರ ಅಹಿತಕರವಾದ ಘಟನೆ ಇದುವರೆಗೂ ನಡೆದಿಲ್ಲ. ನಡೆದಿದ್ದಂಗೆನೆ ನಾವು ಇಲ್ಲಿ ಆ, ಕಾರ್ಯಕ್ರಮನ ಯಶಸ್ವಿಗೊಳಿಸಿ ಗಣೇಶನ ವಿಸರ್ಜನಾ ಕಾರ್ಯಕ್ರಮನ ತುಂಬಾ ವಿಜೃಂಭಣೆಯಿಂದ ಮಾಡಿ ಆ, ನಾವು ಸಂತೋಷವಾಗಿ ಎಲ್ಲ ಸೇರ್ಕೊಂಡು ಯುವಕರೇ, ಬಹಳ ಯುವಕರು ಇಲ್ಲಿ ಸೇರಿ ಇದು ಮಾಡ್ತಾರೆ ಕಾರ್ಯಕ್ರಮ. ಅಧ್ಯಕ್ಷರು, ಈ ಪಂಚಾಯತಿ ಮೆಂಬರು, ಮತ್ತೆ ಅಜಯ್ ಅನ್ನೋರು ಇಲ್ಲಿ ಮೆಂಬರು, ಅವರು ಬಹಳ ಆ, ಇದು ಏನು ಅವರು ಪ್ರೋತ್ಸಾಹ ಕೊಟ್ಟು, ಸಹಕಾರ ಕೊಟ್ಟು, ನಮ್ಗೆಲ್ಲಾ ತರದ್ದು ಅನುಕೂಲಗಳನ್ನ ಮಾಡಿ, ಹುಡುಗರಿಗೆ ಉತ್ತೇಜನ ಕೊಟ್ಟು, ಆಮೇಲೆ ಯೂತ್ಸ್ನ ಬಹಳ ಚೆನ್ನಾಗಿ ಒಗ್ಗಟ್ಟಿನಲ್ಲಿ ಅವರು ತಿಳಿ ಹೇಳಿ, ಇದೇ ರೀತಿ ಇರ್ಬೇಕು, ಯಾವುದೇ ತರ ಗಲಾಟೆ ಮಾಡಬಾರ್ದು, ಒಗ್ಗಟ್ಟಿನಿಂದ ಎಲ್ಲ ಸಹಕರಿಸಿ ಆ ಮಾಡ್ಬೇಕು ಅಂತ ನಮ್ ಪ್ರೋತ್ಸಾಹ ಮಾಡಿ.
ಈ ವೇಳೆಯಲ್ಲಿ ಮುಖಂಡರು ಆದ ಭೈರಪ್ಪ, ಗೋವಿಂದರಾಜು, ಮೂರ್ತಿ, ಮುನಿಯಪ್ಪ, ತಿಮ್ಮರಾಜು, ಊರಿನ ಗ್ರಾಮಸ್ಥರು, ಮುಖಂಡರು, ಗಣೇಶೋತ್ಸವ ಸಮಿತಿಯ ಸದಸ್ಯರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.